ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ನಮ್ಮ ಬ್ಲಾಗ್ದಾಗ ನುಗ್ಗೆ ಸೊಪ್ಪಿನ ಬಗ್ಗೆ ಏನೇನು ಆರೋಗ್ಯಕರವಾಗಿ ಪ್ರಯೋಜನಗಳದಾವ ಅಂತ ಹೇಳಿ ನೋಡುನು ಬರ್ರಿ. ಈ ನುಗ್ಗೆ ಸೊಪ್ಪ ಕಹಿ ಗುಣ ಹೊಂದಿರ್ತತಿ ಮತ್ತು ಔಷಧಿಯಾಗಿ ಹಲವು ಆರೋಗ್ಯ ಸಮಸ್ಯೆಗಳಿಗೂ ಸಹ ಇದನ್ನ ಬಳಕೆ ಮಾಡ್ತಾರು. ದಿನನಿತ್ಯ ಆಹಾರವಾಗಿ ನಾವು ಹೆಂಗೆ ಸೊಪ್ಪು ತರಕಾರಿಗಳನ್ನೆಲ್ಲ ಬಳಕೆ ಮಾಡ್ತಿರ್ತೀವೋ ಹಂಗೆ ಈ ನುಗ್ಗೆ ಸೊಪ್ಪನ್ನ ಬಳಕೆ ಮಾಡ್ತಾರೋ. ಆದ್ರೆ ಕಡಿಮೆ ಇದನ್ನ ಕಹಿಯಾಗಿರುವುದರಿಂದ ಇದನ್ನ ಕಡಿಮೆ ಯೂಸ್ ಮಾಡ್ತಾರೋ. ಇದನ್ನ ಅದ್ರ ಸಂಬಂಧ ಕಡಿಮೆ ತಿಂತಾರು. ಈ ಎಲೆಗೆ ಡ್ರಮ್ ಸ್ಟಿಕ್ ಎಲೆ ಅಂತ ಹೇಳಿ ಕರೀತಾರು. ಈ ಕರಿಯ ನುಗ್ಗೆ ಸೊಪ್ಪಿಗೆ ಆರೋಗ್ಯ ಸಮಸ್ಯೆಗಳಿಗೆ ಇದ ಸಂಜೀವಿನಿ ಅಂತಲೇ ಹೇಳ್ಬೋದು. ಮತ್ತು ಈ ನುಗ್ಗೆ ಮರದ ಪ್ರತಿಯೊಂದು ಯಾವುದೇ ಭಾಗ ಆಗಲಿ ಔಷಧಿ ಗುಣವನ್ನು ಹೊಂದಿರ್ತೈತಿ. ಹೀಗಾಗಿ ಆಯುರ್ವೇದದಾಗ ಔಷಧಿಗಳ ತಯಾರಿಕೆದಾಗ ನುಗ್ಗೆ ಮರದ ನುಗ್ಗೆಕಾಯಿದ ಪ್ರತಿಯೊಂದು ಭಾಗವನ್ನ ಎಲ್ಲ ಭಾಗವನ್ನ ಬಳಸ್ತಾರು. ಅದ್ರಾಗೂ ಈ ನುಗ್ಗೆ ಸೊಪ್ಪಿನಾಗ vitamin C, A, B complex, potassium, calcium, protein, carbohydrate, ಕಬ್ಬಿಣ, ಮ್ಯಾಗ್ನೀಷಿಯಂ, ಸೋಡಿಯಂ ಹೆಚ್ಚಾಗಿ ಐತಿ, ಹೇರಳವಾಗಿ ಇರ್ತೈತಿ. ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಕೂಡ ಇದು ದೂರ ಮಾಡ್ತೈತಿ. ಮನೆ ಸುತ್ತಮುತ್ತ ಅಂತೂ ನುಗ್ಗಿ ಮರ ಇದ್ರ ನುಗ್ಗಿನ ಸೊಪ್ಪಿನಿಂದ ಮನೆಮದ್ದನ್ನು ತಯಾರಿಸ್ಬೋದು. ಆರೋಗ್ಯ ಸಮಸ್ಯೆಯನ್ನು ಇದು ದೂರಗೊಳಿಸ್ತೈತಿ. ಈ ನುಗ್ಗೆ ಸೊಪ್ಪಿನಿಂದ ಸಾರು ಮಾಡಿ ಅದಕ್ಕೆ ಬೆಳ್ಳುಳ್ಳಿ ರಸ ಬೆರೆಸಿ ಕುಡಿದ್ರ ಜ್ವರನೂ ಕಡಿಮೆ ಆಗ್ತೈತಿ. ನುಗ್ಗೆ ಸೊಪ್ಪಿನ ರಸವನ್ನ ಕುದಿಸಿ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಕೂಡ ದೂರ ಆಗ್ತೈತಿ. ಮತ್ತು ಇದರಿಂದ ಅನೇಕ ಉಪಯೋಗ ಅದಾವು ಆರೋಗ್ಯ ಸಮಸ್ಯೆಗಳಿಗೆ. ಅವು ಏನೇನಂದ್ರ ನುಗ್ಗೆ ಸೊಪ್ಪ, ಹೆಚ್ಚಿನ ಶುಂಠಿ, ಹರಳು ಗಿಡದ ಎಲೆ ಮತ್ತು ತುಳಸಿ ಎಲೆಗಳನ್ನ ಎಳೆಣ್ಣೆದಾಗ ಹುರಿದ ಬುಟ್ಟಿಯಾಗ ಕಟ್ಟಿ ಬೆನ್ನು ನೋವು ಇರ್ತೈತಿ ಅಂಥ ಜಾಗದಾಗ ಅದು ಬಿಸಿ ಶಾಖ ಕೊಟ್ರೆ ಬೆನ್ನು ನೋವು ಕಡಿಮೆ ಆಗ್ತೈತಿ. ಮತ್ತು ನುಗ್ಗೆ ಸೊಪ್ಪು ತುಳಸಿ ಎಲೆಗಳನ್ನ ಹರಿದ ಕೀಲು ನೋವಿರುವ ಜಾಗಕ್ಕಿಟ್ರೆ ಶಾಖ ಕೊಟ್ರೆ ನೋವು ಕೂಡ ಕಡಿಮೆ ಆಗ್ತೈತಿ. ಮತ್ತು ತಲೆನೋವಿನಿಂದ ಬಳಲುತ್ತಿರುವವರಿಗೆ ನುಗ್ಗೆ ಸೊಪ್ಪಿನ ಒಂದ ತೊಟ್ಟು ರಸವನ್ನ ಕಿವಿಗೆ ಹಾಕಿದ್ರೆ ತಲೆನೋವು ಕಡಿಮೆ ಆಗ್ತೈತಿ. ನುಗ್ಗೆ ಸೊಪ್ಪನ್ನ ನೀರಿನಾಗ ಬೇಯಿಸಿ ರಸ ತೆಗೆದ ಅದಕ್ಕೆ ಅಡಿಗೆ ಉಪ್ಪ, ನಿಂಬೆ ರಸ, ಕಾಳು ಮೆಣಸಿನ ಪುಡಿ ಬೆರೆಸಿ ಪ್ರತಿದಿನ ಬೆಳಗ್ಗೆ ಕುಡಿಯೋದ್ರಿಂದ ಸಂಭೋಗದ ಶಕ್ತಿ ಕೂಡ ವೃದ್ಧಿ ಆಗ್ತೈತಿ. ಮತ್ತು ಹಂಗೆ ನುಗ್ಗೆ ಸೊಪ್ಪನ್ನ ನುಣ್ಣಗೆ ಮಿಕ್ಸರ್ದಾಗ ರುಬ್ಬಿ ಮೂಲವ್ಯಾಧಿ ಮೂಲಿಕೆಗಳಿಗೆ ಹಚ್ಚೋದ್ರಿಂದ ಪರಿಣಾಮಕಾರಿಯಾಗಿ ಕೆಲಸನೂ ಮಾಡ್ತೈತಿ. ಬೇಯಿಸಿ ತೆಗೆದ ನುಗ್ಗೆ ಸೊಪ್ಪಿನ ರಸಕ್ಕೆ ಹಾಲು ಸಕ್ಕರೆ ಬೆರೆಸಿ ಮಕ್ಕಳಿಗೆ ಕುಡಿಸೋದ್ರಿಂದ ರಕ್ತ ಕೂಡ ಶುದ್ಧಿ ಆಗ್ತೈತಿ. ಈ ನುಗ್ಗೆ ಸೊಪ್ಪನ್ನ ಬೇಯಿಸಿ ರಸ ತೆಗೆದ ಅದಕ್ಕೆ ನಿಂಬೆ ರಸ ಹಿಂಡಿ ಒಂದು ವಾರ ಕಾಲ ಕುಡಿದ್ರೆ ತಲೆ ಸುತ್ತು ಸಮಸ್ಯೆ ಕೂಡ ದೂರವಾಗ್ತೈತಿ. ಈ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ ಮೂತ್ರದ ಕಲ್ಲ ನಿವಾರಣೆ ಆಗ್ತೈತಿ. ಹಿಂಗೆ ಎಷ್ಟು ಹೇಳಿದ್ರು ಇದರ ಪ್ರಯೋಜನಗಳು, ಆರೋಗ್ಯ ಪ್ರಯೋಜನಗಳು ಕಡಿಮೆನ. ಈ ನುಗ್ಗೆ ಸೊಪ್ಪ ದೇಹದಾಗ ಕೆಂಪು ರಕ್ತಗಳನ್ನ ಹೆಚ್ಚಿಸಕ ಸಹಾಯ ಮಾಡ್ತೈತಿ. ಮತ್ತು ಅಧಿಕ ರಕ್ತದೊತ್ತಡ ನಿವಾರಣೆ ಆಗಕ ಈ ನುಗ್ಗೆ ಸೊಪ್ಪ ಸಹ ಹೆಲ್ಪ್ ಮಾಡ್ತೈತಿ. ಇದನ್ನ ದಿನನಿತ್ಯ ಆರೋಗ್ಯದಾಗ ನಿಮ್ಮ ಮನೆ ತಕ ಅದು ಇದ್ರ ಇದನ್ನ ಯೂಸ್ ಮಾಡ್ರಿ ಅಡಿಗೆ ಒಳಗದು. ಇದೇನ ಅಷ್ಟೇನ ಕಹಿ ಇರುವುದಿಲ್ಲ, ಎಲ್ಲರೂ ಹೇಳ್ತಾರೆ ಭಾಳ ಕಹಿ ಇರ್ತೈತಿ ಅಂತ ಹೇಳಿ, ಅಷ್ಟೇನ ಕಹಿ ಇರುವುದಿಲ್ಲ ಇದ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಮನ್ಯಾಗ ಇದ್ರ ಪಲ್ಯ.
ಮತ್ತು ಇದು ದೇಹದ ತೂಕನ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೂ ಹೆಲ್ಪ್ ಮಾಡ್ತೈತಿ. ಇದ್ರ ಪಲ್ಯ ಮತ್ತು ಸಾರು ಮಾಡೇ ತಿನ್ನಾಕ್ಬೇಕು. ನಿಮ್ಗೆ ಹಂಗೆ ಇದ್ರ ಜ್ಯೂಸ್ ಅದು ಮಾಡಿ ಕುಡಿಯೋಕೆ ಆಗಲಿಲ್ಲ ಅಂದ್ರೆ ಇದನ್ನು ಸಾಂಬಾರ್ದಾಗ ಅಥವಾ ಪಲ್ಯದಾಗ ಹಾಕೊಂಡು ತಿನ್ಬೋದು. ಮತ್ತು ಈ ನುಗ್ಗೆ ಸೊಪ್ಪ ಎಳೆ ಇರಬೇಕು. ನುಗ್ಗೆ ಹೂವಿನಿಂದ ತಯಾರಿಸಿದ ಸೂಪನ್ನು ಕುಡಿಬಹುದು ನೀವು. ರಕ್ತಹೀನತೆ ಸಮಸ್ಯೆನೂ ಕೂಡ ಇದು ನಿವಾರಣೆ ಆಗ್ತೈತಿ. ಇಲ್ಲಿ ನೋಡ್ರಿ, ನಾ ತೋರ್ಸಾಕ್ತೀನಿ, ಇವ ನುಗ್ಗೆ ಹೂವು. ಇದ್ರದಿಂದನ ನೀವು ಸೂಪ್ ಅದು ಮಾಡ್ಕೋಬಹುದು. ಮತ್ತು ಈ ಸೊಪ್ಪಿನ ಎಲೆ ನೀರಾಗ ಹಾಕಿ ಕಿವುಚಿ ಆ ನೀರನ್ನು ತೆಗ್ದ ತೊಗೊಂಡ ತಲೆಗೆ ಹಚ್ಚಿ ಮೂವತ್ತು ನಿಮಿಷಗಳ ನಂತರ ತಲೆಗೆ ಸ್ನಾನ ಮಾಡೋದ್ರಿಂದನೂ ಕೂದಲ ಸಮಸ್ಯೆ ನಿವಾರಣೆ ಆಗ್ತೈತಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗನ್ನು ಎಲ್ಲಿಗೆ ಎಂಡ್ ಮಾಡಾಕ್ತೇನೆ. ಇದ್ರ ಪ್ರಯೋಜನಗಳು ಇನ್ನೂ ಬಹಳ ಅದಾವ್ರಿ. ಏನೋ ಬೇಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. Thank you for watching.